ಕುಂಭರಾಶಿ ಶನಿಯ ಮೂಲ ತ್ರಿಕೋಣ ಮನೆಯಲ್ಲಿ ನಡೀತಾ ಇರ್ತಕ್ಕಂಥ ರಾಶಿ, ಪಂಚಗ್ರಹ ಕೂಟ ಇರ್ತಕ್ಕಂತಹ ಒಂದು ರಾಶಿ ಅಂದರೆ ಅದು ಕುಂಭರಾಶಿ. ಕುಂಭರಾಶಿಯಲ್ಲಿ ಈ ಒಂದು ಹನ್ನೊಂದನೇ ರಾಶಿ ಆಗಿರ್ತಕ್ಕಂಥ ಕುಂಭರಾಶಿಯಲ್ಲಿ ಜನ್ಮದಲ್ಲಿಯೇ ಗ್ರಹಣ ಆಗ್ತಾ ಇದೆ. ಜನ್ಮ ಗ್ರಹಣ ಆಗ್ತಾ ಇರ್ತಕ್ಕಂಥ ಅವರಿಗೆ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರದವರಿಗೆ ಈ ರಾಶಿಯವರು ಬಹಳಷ್ಟು ಜಾಗೃತಿಯಾಗಿರಬೇಕು. ದೇಹದಲ್ಲಿ ಅನ್ನೆಸರಿ ಬದಲಾವಣೆಗಳಾಗ್ತಕ್ಕಂಥದ್ದು, ಬೇಕಾದವರು ದೂರ ಆಗ್ತಕ್ಕಂಥದ್ದು, ಆರ್ಥಿಕ ವಿಷಯಗಳಲ್ಲಿ ಒಂದು ಸರಿಯಾದ ನಿರ್ಧಾರ ತಗೊಳ್ಳದೆ ಇರ್ತಕ್ಕಂಥದ್ದು, ಅಧಿಕಾರ ಏನಾಗ್ತಕ್ಕಂಥದ್ದು, ಅಧಿಕಾರ ವಿಷಯದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಈ ರಾಶಿಯವರಿಗೆ ಶನಿ ದ್ವಿತೀಯದಲ್ಲಿರ್ತಾನೆ, ಅದರ ಜೊತೆಗೆ ಗುರುವಿನ ದೃಷ್ಟಿ ಇರೋದ್ರಿಂದ ಏನಾಗುತ್ತೆ, ತುಂಬ ಪೀಕ್ ಲೆವೆಲ್ಗೆ ಹೋಗ್ಬಿಟ್ರೂ ಕೂಡ ನೀವು ಬಚಾವಾಗ್ತೀರಾ. ಆದರೆ ಈ ಗ್ರಹಣದ ವಿಚಾರದಲ್ಲಿ ನೋಡೋಕೆ ಹೋದಾಗ ಗ್ರಹಣದ ದಿನ ಕುಂಭರಾಶಿಯ ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ ನಕ್ಷತ್ರದವರು ಈ ಮೂರೂ ನಕ್ಷತ್ರದವರಾಗ್ಬೋದು. ಅದರ ಜೊತೆಗೆ ಕುಂಭರಾಶಿಯ ಮಹಿಳೆಯರಾಗ್ಬೋದು, ಮಕ್ಕಳಾಗ್ಬೋದು. ಸಾಧ್ಯವಾದಷ್ಟು ಮಧ್ಯಾಹ್ನದ ಮೂರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಏಳು ಗಂಟೆ ಐವತ್ತರ ನಿಮಿಷ ತನಕ ಜಾಸ್ತಿ ಪ್ರಯಾಣಗಳು ಅಷ್ಟು ಶುಭ ಕೂಡ ಅಲ್ಲ. ಅದರಲ್ಲೂ ಗರ್ಭಿಣಿಯರಾಗ್ಬೋದು, ವೃದ್ಧರಾಗ್ಬೋದು, ಅಸಹಾಯಕರಾಗ್ಬೋದು, ಮಾನಸಿಕ ಅಸ್ವಸ್ಥರಾಗ್ಬೋದು. ಭಾಳಷ್ಟು ಈ ಸಮಯದಲ್ಲಿ ಎಲ್ಲೂ ಹೋಗೋದು ಬೇಡ. ಈ ರಾಶಿಯವರಿಗೆ ಸ್ವಲ್ಪ ತಿರುಗಾಟ ಇರುತ್ತೆ. ಹೇಳಿದವರು ಮೋಸ ಮಾಡ್ತಾರೆ, ಪ್ರಾಮಿಸ್ ಮಾಡಿರೋರು ಮೋಸ ಮಾಡ್ತಾರೆ, ಹೂಡಿಕೆಯಿಂದ ನಷ್ಟ ಆಗುತ್ತೆ. ಸ್ವಲ್ಪ ಮುಖದ ಒಂದು ಕಾಯಿಲೆಗಳು ಕೂಡ ಈ ಸಮಯದಲ್ಲಿ ಬರ್ತಕ್ಕಂಥದ್ದು. ಹೈ ಬಡ್ಜೆಟ್ ಬಿಸ್ನೆಸ್ ಅವರು ಈ ಸಮಯದಲ್ಲಿ ಹೂಡಿಕೆ ಅಷ್ಟು ಶುಭ ಅಲ್ಲ. ಹಾಗೆ ಈವೆಂಟ್ ಮ್ಯಾನೇಜ್ಮೆಂಟು ಏನಾದರೂ ಇವೆಂಟ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹಿನ್ನಡೆ ಆಗ್ತಕ್ಕಂಥದ್ದು. ಹಾಗೆ ರಾಹುವಿನ ಅಧಿಪತಿ ಶಿವ ಆಗಿರೋದ್ರಿಂದ ಈ ರಾಶಿಯವರು ಸಾಧ್ಯವಾದಷ್ಟು ಶಿವನ ಸ್ತೋತ್ರ, ಶಿವನಾಮ ಸ್ಮರಣೆ, ಕಾಲಭೈರವನ ಸ್ತೋತ್ರವನ್ನು ಕೂಡ ಹೇಳ್ಕೋಬೇಕು. ಆರ್ಥಿಕವಾಗಿ ಸ್ವಲ್ಪ ನಷ್ಟಗಳು ಉಂಟಾಗ್ತಕ್ಕಂಥದ್ದು, ಊಹಾಪೋಹಗಳಿಗೆ ಹೆಚ್ಚು ಅವಕಾಶ ಮಾಡಿಕೊಡ್ಬೇಡಿ, ನೀವೇ ಅಂತ ತೋರಿಸ್ಕೊಳ್ಳೋಕೆ ಹೋಗಬೇಡಿ. ಅಹಂ ಪ್ರದರ್ಶನ ಅಷ್ಟು ಶುಭ ಕೂಡ ಅಲ್ಲ. ಹಾಗೆ ಈ ರಾಶಿಯವರಿಗೆ ಸ್ವಲ್ಪ ಸಾಲಗಾರರ ಕಾಟ ಕೂಡ ಕಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಂಸಾರದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ, ಮಕ್ಕಳ ವಿಚಾರದಲ್ಲಿ ಒಂದಷ್ಟು ಊಹಿಸದ ಬೆಳವಣಿಗೆಗಳು ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರೊಂದಿಗೆ ಬೇಕಾದವರ ವಿಚಾರದಲ್ಲೂ ಕೂಡ ಸ್ವಲ್ಪ ಹೆಚ್ಚು ಗಮನವನ್ನು ತಾವು ಕೊಡ್ತೀರಾ. ಪ್ರೇಮ ವ್ಯವಹಾರಗಳಿಗೆ ಅಡ್ಡಿ ಆತಂಕ ಬರ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಹಿತಶತ್ರುಗಳ ಕಾಟ ಇರುತ್ತೆ. ವಿವಾಹದ ವಿಷಯದಲ್ಲಿ ತಡೆ ಆಗ್ತಕ್ಕಂಥದ್ದು. ಹಾಗೆ ಆರೋಗ್ಯದ ವಿಷಯದಲ್ಲೂ ಕೂಡ ಹೊಟ್ಟೆಗೆ ಸಂಬಂಧಿಸಿರ್ತಕ್ಕಂಥ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಕೂಡ ಕಾಡ್ತಕ್ಕಂಥ ಸಾಧ್ಯತೆ ಕುಂಭರಾಶಿಯವರಿಗಿರುತ್ತೆ. ಆದರೆ ಗುರುವಿನ ದೃಷ್ಟಿ ಇರ್ತಕ್ಕಂಥ ಸಂದರ್ಭಕ್ಕೆ ಅನುಸಾರವಾಗಿ ನೋಡೋಕೆ ಹೋದಾಗ ಕಣ್ಣು ಪೂರ್ತಿ ಕಾಣಿಸದೇ ಇದ್ದಂತಹ ಸಂದರ್ಭದಲ್ಲಿ ಯಾರೋ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ, ಅದೃಷ್ಟ ಕೂಡಿ ಬರುತ್ತೆ. ಭೂ ವಿಚಾರಗಳಲ್ಲಿ ಒಳ್ಳೆಯದಾಗುತ್ತೆ. ಕೆಲವರಿಗೆ ಸ್ಥಾನ ಪಲ್ಲಟ ಆಗ್ತಕ್ಕಂಥದ್ದು, ಊರು ಬಿಟ್ಟು ಬೇರೆ ಕಡೆ ಹೋಗ್ತಕ್ಕಂಥದ್ದು, ಉದ್ಯೋಗ ಬಿಟ್ಟು ಬೇರೆ ಕಡೆ ಹೋಗ್ತಕ್ಕಂಥ ಸಾಧ್ಯತೆ ಕುಂಭರಾಶಿಯವರಿಗಿರುತ್ತೆ. ರಾಜಕಾರಣಿಗಳಿಗೆ ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ. ರಾಹು ಅಂದ್ರೇ ಭ್ರಮೆ, ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ. ಸ್ವಲ್ಪ ವಾಸ್ತವಕ್ಕೆ ಬಂದು ಎಲ್ಲರ ಮಾರ್ಗದರ್ಶನ ತಗೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಗೋವಿನ ದರ್ಶನ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ತಾಮ್ರದ ಪದಾರ್ಥಗಳು ಅಥವಾ ತಾಮ್ರದ ತಟ್ಟೆ, ತಾಮ್ರದ ಹಾರತಿಯನ್ನು ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದ ಶುಭ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬೆಲ್ಲದ ಪಾಯಸವನ್ನು ಈ ಸಮಯದಲ್ಲಿ ದಾನ ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗ್ತಕ್ಕಂಥ ಸಾಧ್ಯತೆ ಕುಂಭರಾಶಿಯವರಿಗಿರುತ್ತೆ. ಕಾಲಭೈರವನ ಸ್ತೋತ್ರ ಮಾಡ್ಕೊಳ್ಳೋದು, ದಕ್ಷಿಣಾಮೂರ್ತಿಯನ್ನು ಸ್ತೋತ್ರ ಮಾಡ್ಕೊಳ್ಳೋದು, ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ನಮಃ ಈ ಮಂತ್ರವನ್ನು ಹೆಚ್ಚು ಜಪ ಮಾಡ್ಕೊಳ್ಳೋದು, ಅನ್ನದಾನ ಮಾಡೋದು, ದಾನಗಳಿಂದ ಒಳ್ಳೆಯದಾಗತ್ತೆ. ತಾಮ್ರದ ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗ್ತಕ್ಕಂಥ ಸಾಧ್ಯತೆ ಕುಂಭರಾಶಿಯವರಿಗಿರುತ್ತೆ. ಗ್ರಹಣದ ಸಮಯದಲ್ಲಿ ಸ್ವಲ್ಪ ನವಧಾನ್ಯಗಳನ್ನು ತಂದಿಟ್ಕೊಂಡಿದ್ದೆ ಆದರೆ ತುಂಬಾ ಇಟ್ಕೊಂಡು ಅದನ್ನು ಅದರ ಜೊತೆಗೆ ಒಂದು ಕೆಂಪು ವಸ್ತ್ರದಲ್ಲಿ ನವಧಾನ್ಯಗಳನ್ನು ದೇವಸ್ಥಾನಕ್ಕೆ ಕೊಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ.